ಸಭೆಯನ್ನ ಸಾಂಪ್ರದಾಯಿಕವಾಗಿ ಒಂದು ವರ್ಷ ಕೋಲಾರ ಜಿಲ್ಲೆಯಲ್ಲಿ, ಇನ್ನೊಂದು ವರ್ಷ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಂತ ಕರೆಯೋದಿತ್ತು. ಅದೇ ರೀತಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕರೆದಿದ್ವಿ. ಇವತ್ತಿನ ಸಭೆಯಲ್ಲಿ, ವಿಶೇಷ ಸಭೆಯಲ್ಲಿ ಬರೀ ಒಂದೇ ಸಬ್ಜೆಕ್ಟ್ ವಿಭಜನೆ ಬಗ್ಗೆ ಚರ್ಚೆ ಮಾಡುವಂಥದ್ದು, ಅದರ ಬಗ್ಗೆ ಚರ್ಚೆ ಆಗಿದೆ. ಎರಡು ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ಸರ್ವಾನುಮತದಿಂದ ಹಂಡ್ರೆಡ್ ಪರ್ಸೆಂಟ್ ವಿಭಜನೆಗೆ ಇವತ್ತಿನ ಸಭೆಯಲ್ಲಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇವತ್ತೇನು ಒಪ್ಪಿಗೆ ಕೊಟ್ಟಿದ್ದಾರೆ, ಈಗ ವಿಭಜನೆ ವಿಷಯದಲ್ಲಿ ಏನು ಕೋರ್ಟಲ್ಲಿ ದಾವೆ ಇತ್ತು, ಕೋರ್ಟಲ್ಲಿ ನಮಗೇನು ಡೈರೆಕ್ಷನ್ ಇತ್ತು, ಮೊದಲು ವಿಭಜನೆ ಮಾಡೋದು ಸರಿಯಿಲ್ಲ, ಮಾಡಿರೋದು ಸರಿಯಿಲ್ಲ ಅಂತೇಳಿ ಹಿಂದಿನ ಸರ್ಕಾರ ಅವಧಿಯಲ್ಲಿ ಮಾಡಿದನ್ನ ಕೋರ್ಟ್ಗೆ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಲ್ಲಿ ಅದಕ್ಕೆ ವಿಭಜನೆಗೆ ತಡೆಯಾಜ್ಞೆ ಕೊಟ್ಟಿತ್ತು. ಮತ್ತೆ ಆಡಳಿತ ಮಂಡಳಿ, ನಮ್ಮ ಎರಡೂ ಜಿಲ್ಲೆಯ ಆಡಳಿತ ಮಂಡಳಿ ಅವರ ಅಧಿಕಾರಕ್ಕೆ ಸರಿಯಾದ ರೀತಿ ಪವರ್ ಕೊಡದೆ ಹಿಂದಿನ ಸರ್ಕಾರ ಮತ್ತೆ ಕೋರ್ಟ್ ಮೆಟ್ಲಿಗೆ ಹೋಗಿದ್ದ ಕಾರಣದಿಂದ ಅದು ಹಂಗೆ ಪೆಂಡಿಂಗ್ ಉಟ್ಕೊಂಡಿತ್ತು. ಮತ್ತೆ ಸರ್ಕಾರ ಬದಲಾವಣೆ ಆದಮೇಲೆ ಆ ಕೋರ್ಟಲ್ಲಿ ಇದ್ದಂಥದನ್ನ ಸರ್ಕಾರ ವಾಪಸ್ ತಗೊಂಡು ವಿಭಜನೆ ಮಾಡೋ ರೀತಿಯಲ್ಲಿ ಮಾಡಿರ್ಲಿಲ್ಲ, ಅದರಿಂದ ಕೋರ್ಟ್ ಮೆಟ್ಲು ಹೋಗಿದೆ. ಅದನ್ನ ಮಾಡ್ತೀವಿ. ಆಡಳಿತ ಮಂಡಳಿಗೆ ಮತ್ತೆ ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡಬೇಕಾದ್ರೆ ಕೋರ್ಟ್ ಮುಂದೆ ಕ್ಲಿಯರ್ ಮಾಡಿಕೊಟ್ಟಿದ್ದಿಂದ ಸರ್ಕಾರ ನಮಗೆ ಸಿಕ್ಕಂತ ಸುಮಾರು ಒಂದು ವರ್ಷ ಅವಧಿಯಲ್ಲಿ ಸರ್ಕಾರ ಬಂದಾದ್ಮೇಲೆ ನಮ್ಮ ಆಡಳಿತ ಮಂಡಳಿಗೆ ಸರ್ಕಾರ ಸಹಕಾರ ಕೊಟ್ಟಿದ್ರಿಂದ, ಕೋರ್ಟು ಸರ್ಕಾರ ಮನವಿಗೆ ಸಹಕಾರ ಕೊಟ್ಟಿದ್ರಿಂದ ಇವತ್ತು ಕೋರ್ಟು ಆದೇಶ ಪ್ರಕಾರ ಸರ್ಕಾರ ನಮಗೆ ಕೊಟ್ಟಂತ ಅಧಿಕಾರವನ್ನು ಬಳಸಿ ಇವತ್ತು ವಿಶೇಷ ಸಭೆಯಲ್ಲಿ ಇವತ್ತು ಸರ್ವಾನುಮತದ ತೀರ್ಮಾನ ಆಗಿದೆ. ನಾನು ಎಲ್ಲರಿಗೂ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘ, ಎರಡು ಜಿಲ್ಲೆ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಧನ್ಯವಾದಗಳು ಹೇಳೋ ಜೊತೆಗೆ ನಮಗೆ ಈ ಸರ್ಕಾರ ಕೊಟ್ಟಂತ ಒಂದು ವರ್ಷ ನಮ್ಮ ಆಡಳಿತ ಮಂಡಳಿ ಐದು ವರ್ಷ ಆಡಳಿತ ಮಂಡಳಿಗೆ ನಮ್ಮ ನಾವು ಒಂದು ವರ್ಷದಲ್ಲಿ ತಗೊಂಡಂತ ತೀರ್ಮಾನಗಳು ಇತಿಹಾಸ ಪುಟದಲ್ಲಿ ಶಾಶ್ವತ ಉಳ್ಕೊಂಡಂತ ಯೋಜನೆಗಳನ್ನ ತಗೊಂಡಿದ್ದೀವಿ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೊದಲು ಮೆಗಾ ಡೈರಿ ಅಂತ ಏನು ಮಾಡಿದ್ವಿ, ಅದಾದಮೇಲೆ ಕೋಲಾರಲ್ಲಿ ಸುಮಾರು ಮೂವತ್ತೇಳು ಮೂವತ್ತೆಂಟು ವರ್ಷ ಬೆಂಗಳೂರಿಂದ ವಿಭಜನೆ ಆದಮೇಲೆ ಅಲ್ಲಿ ಡೈರಿ ಹೊಸ ಡೈರಿ ಮಾಡೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಸರ್ಕಾರ ನಮ್ಮ ಆಡಳಿತ ಮಂಡಳಿಗೆ ಅಧಿಕಾರ ಕೊಡಿಸಿದಾದ ಮೇಲೆ ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಒಂದು ಎಂ ಇ ಕೃಷ್ಣಪ್ಪರ ಹೆಸರಲ್ಲಿ ಎಂ ಇ ಕೆ ಗೋಲ್ಡನ್ ಡೈರಿಯನ್ನು ಪ್ರಾರಂಭ ಮಾಡಿ ಸುಮಾರು ನಲವತ್ತು ಪರ್ಸೆಂಟ್ ಕೆಲಸ ಮುಗಿದಿದೆ. ಅದ್ರ ಜೊತೆಗೆ ಯಾವತ್ತೂ ಅಷ್ಟೇ ನಂದಿನಿ ಪ್ರಾಡಕ್ಟ್ ಯಾವ್ದ್ಯಾವ್ದು ಲಾಭದಾಯಕವಾಗಿರ್ತದೋ ಅದು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ಸಿಗ್ತಾ ಇರಲಿಲ್ಲ. ಆದರೆ ಆಡಳಿತ ಮಂಡಳಿ ಮನವಿಗೆ ಕೆ ಎಂ ಎಫ್ ಸರ್ಕಾರ ಕೊಟ್ಟಂಥ ಸಹಕಾರ ಒಂದು ಐಸ್ ಕ್ರೀಮ್ ಪ್ಲಾಂಟ್ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಸುಮಾರು ಅರವತ್ತೈದು ಕೋಟಿಯಲ್ಲಿ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಆ ಜೊತೆಗೆ ಎರಡೂ ಜಿಲ್ಲೆಯಿಂದ ಕರೆಂಟ್ ಬಿಲ್ಲು ಸುಮಾರು ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕಟ್ತಾ ಇದೀವಿ ನಾವು. ಕರೆಂಟ್ ಬಿಲ್ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಮಗೆ ಜಿಲ್ಲಾಧಿಕಾರಿ D C D K Ravi ಅವರಿದ್ದಾಗ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ರು ಆ ಕಾಲದಲ್ಲಿ. ಆ ಸಂದರ್ಭದಲ್ಲಿ ಒಳಲಿ ಹತ್ತ ನಮಗೆ ಸುಮಾರು ಐವತ್ತು ಎಕರೆ ಜಾಗ ನಮ್ಮ ಒಕ್ಕೂಟಕ್ಕೆ ಜಾಗ ಕೊಟ್ಟಿದ್ರು. ಆ ಜಾಗದಲ್ಲಿ ನಾವು ಸೋಲಾರ್ ಪ್ಲಾಂಟ್ ಅನ್ನ ಮಾಡಿಕೊಂಡ್ರೆ ಒಂದು ತಿಂಗಳಿಗೆ ಎರಡು ಕೋಟಿ ಕರೆಂಟ್ ಬಿಲ್ ಉಳಿಸಬಹುದಲ್ಲ ಅಂತೇಳಿ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಕ್ಕೆ ಸರ್ಕಾರ ಮತ್ತೆ ಕೆ ಎಂ ಎಫ್ ಸಹಕಾರ ಕೊಟ್ಟಿದ್ರಿಂದ ಇವತ್ತು ಟ್ವೆಲ್ವ್ ಮೆಗಾವ್ಯಾಟ್ ಹನ್ನೆರಡು ಮೆಗಾವ್ಯಾಟ್ ಕರೆಂಟ್ ಸೋಲಾರ್ ಪ್ಲಾಂಟ್ ನನ್ನ ಪ್ರಕಾರ ಇನ್ನು ಎರಡೂವರೆಯಿಂದ ಮೂರು ತಿಂಗಳಿಗೆ ಫೈನಲ್ ಕೆಲಸ ಆಗ್ತಾ ಇದೆ. ಅದಾದ ಆ ಫೈನಲ್ ಎರಡೂವರೆ ಮೂರು ತಿಂಗಳಿಗಾದ್ರೆ ನಮ್ಮ ಎರಡೂ ಜಿಲ್ಲೆಯ ಸುಮಾರು ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಉಳಿಸುವಂತ ಒಂದು ಯೋಜನೆ ಕಾರ್ಯಕ್ರಮ ತಗೊಂಡಿದ್ದಿರ್ಬೋದು. ಅದ್ರ ಜೊತೆಗೆ ಏನು ಮೆಗಾ ಡೈರಿ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ವಿ, ಇವತ್ತು ವಿಭಜನೆ ಮಾಡಬೇಕು ಅಂತ ಏನು ಹೊರಟಿದ್ವಿ, ವಿಭಜನೆ ಮಾಡಲೇಬೇಕು. ಈಗಿನ ಮಂತ್ರಿಗಳು ಸುಧಾಕರ್ ಅವರು ತುಂಬಾ ಜವಾಬ್ದಾರಿಯುತವಾಗಿ ವಿಭಜನೆ ಮಾಡೋದು ಯಾವ್ಯಾವ ಹಂತದಲ್ಲಿ ಯಾವ ರೀತಿ ತೀರ್ಮಾನ ತಗೊಬೇಕು ಆ ರೀತಿ ತೀರ್ಮಾನ ತಗೊಂತಾ ಇರೋದ್ರಿಂದ ವಿಭಜನೆ ತುಂಬಾ ಸುಗಮವಾಗಿ ಆಗುವಂತ ಸಂದರ್ಭ ಇರೋದ್ರಿಂದ ಇವತ್ತಲ್ಲಿ ಒಂದು ಪ್ಯಾಕಿಂಗ್ ಪ್ಲಾಂಟ್ ಅನ್ನ ಬೇಕು, ಅದು ಮಾಡಲಿಲ್ಲ ಮೊದಲಿಂದ. ಸುಮಾರು ನೂರ ಮೂವತ್ತು ಕೋಟಿಯಲ್ಲಿ ಈಗ ನಮ್ಮ ಆಡಳಿತ ಮಂಡಳಿ ಇವತ್ತು ಡಿ ಪಿ ಆರ್ ಕೂಡ ಮಾಡೋದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದು ಸುಮಾರು ನೂರ ಮೂವತ್ತು ಕೋಟಿಯಲ್ಲಿ. ಈ ನಾಲ್ಕು ಪ್ರಾಜೆಕ್ಟ್ಗಳನ್ನ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಕ್ಕೆ ಇತಿಹಾಸ ಪುಟಗಳಲ್ಲಿ ಇಲ್ಲಿವರೆಗೂ ಸುಮಾರು ಮೂವತ್ತೇಳು ಮೂವತ್ತೆಂಟು ವರ್ಷ ವಿಭಜನೆ ಆಗಿ ಬೆಂಗಳೂರಿಂದ ಬಂದಾದ್ಮೇಲೆ ಯಾವುದೇ ಆಡಳಿತ ಮಂಡಳಿ ತಗೊಳಕ್ಕಾಗ್ಲಿಲ್ಲ ಅಂತ ತೀರ್ಮಾನಗಳು ತಗೊಂಡಿದ್ವಿ, ಅಂತ ಪ್ರಾಜೆಕ್ಟ್ಗಳನ್ನ ತಗೊಂಡಿದ್ವಿ. ಅದ್ರ ಜೊತೆಗೆ ಸುಮಾರು ನಾಲ್ಕು ಪ್ರಾಜೆಕ್ಟು ಸೇರಿ ಸುಮಾರು ನಾನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ತಗೊಂಡಿದ್ವಿ. M A K golden dairy ಆಗಿರ್ಬೋದು, ಮತ್ತೆ ಸೋಲಾರ್ ಪ್ಲಾಂಟ್ ಆಗಿರೋದು, ಐಸ್ ಕ್ರೀಮ್ ಪ್ಲಾಂಟ್ ಆಗಿರ್ಬೋದು, ಅದ್ರ ಜೊತೆಗೆ ಇಲ್ಲಿ ನೂರ ಮೂವತ್ತು ಕೋಟಿಯಲ್ಲಿ ಪ್ಯಾಕಿಂಗ್ ಮಿಷನ್ ಹಾಕೋದಿರ್ಬೋದು. ಈ ನಾನ್ನೂರು ಕೋಟಿ ನಾವು ಪ್ರಾಜೆಕ್ಟ್ ನ ಮುಂದೆ ಇದ್ರು ಕೂಡ ನಮ್ಮ ಆಡಳಿತ ಮಂಡಳಿ ತಗೊಂಡ ತೀರ್ಮಾನ ದೂರದೃಷ್ಟಿಯ ತೀರ್ಮಾನ. ನಾವು ಹಾಲ್ ರೇಟು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಹಾಲ್ ರೇಟು ನಮ್ಮ ಕೋಲಾರ ಒಕ್ಕೂಟ ಕೊಡ್ತಾ ಇದ್ವಿ. ಮೊನ್ನೆ ತಾನೇ ನಾವು ಎರಡು ರೂಪಾಯಿ ಕಡಿಮೆ ಮಾಡಿದ್ವಿ, ಅದು ತಾತ್ಕಾಲಿಕವಾಗಿ ಅಷ್ಟೇ. ಹಾಲ್ ರೇಟ್ ಅತಿ ಹೆಚ್ಚಿಗೆ ಕೊಡೋ ಜೊತೆಗೆ ಹಾಲು ಉತ್ಪಾದಕರಿಗೆ ಯಾವ ಯಾವ ಕಾರ್ಯಕ್ರಮ ಕೊಡ್ಬೇಕಾಗ್ತದೆ ಎಲ್ಲಾ ಕಾರ್ಯಕ್ರಮಗಳು ಬೇರೆ ಒಕ್ಕೂಟದಿಂದ ಹೆಚ್ಚಿಗೆ ಕೊಡೋ ಜೊತೆಗೆ ಮುಂದಿನ ದೂರದೃಷ್ಟಿ ನಾವು ಯಾವ ಯಾವ ಪ್ರಾಜೆಕ್ಟ್ ತರಬೇಕಾಗ್ತದೆ, ಆ ಪ್ರಾಜೆಕ್ಟ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಕೊಬೇಕಾದ್ರೆ ಡೆವಲಪ್ಮೆಂಟ್ಸ್ ಫಂಡ್ ತೆಗಿಬೇಕು ಅಂತೇಳಿ ನಾವು ತಗೊಂಡಂತ ತೀರ್ಮಾನ ಇವತ್ತು ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ, ಇವತ್ತು ಸುಮಾರು ನಾನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗೆ ನಮ್ಮ ಹತ್ರ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಇವತ್ತು ಡಿಪಾಸಿಟ್ ಇದೆ. ಅದ್ರ ಜೊತೆಗೆ ಇವತ್ತು ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ. ಪ್ರತಿ ಲೀಟರ್ಗೆ ಒಂದು ರೂಪಾಯಿ ಆ ಡೆವಲಪ್ಮೆಂಟ್ಸ್ ಫಂಡ್ಗೂ ಕೂಡ ಪ್ರತಿ ಸುಧಾಕರ್ ಅವರು, ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರು ಕೂಡ ಅದರಲ್ಲಿ ಹಾಲ್ ರೇಟ್ ಕಡಿಮೆ ಮಾಡಿ, ನೀವು ಅಧ್ಯಕ್ಷರಾಗಿದ್ರಲ್ಲ, ಎರಡು ಸಾವಿರ ಹಾಲ್ ರೇಟ್ ಕಮ್ಮಿ ಮಾಡ್ತಾ ಇದ್ರಿ ನೀವು, ನಿಮ್ಮ ಕಾಲದಲ್ಲಿ ಏನು ರೇಟ್ ಕೊಡ್ತಾ ಇದ್ರಿ? ಎರಡು ಸಾರಿ ನೀವು ಹಾಲ್ ರೇಟ್ ಕಡಿಮೆ ಮಾಡೋದು ಜಾಸ್ತಿ ಮಾಡೋದು ಮಾಡಿಲ್ವಾ? ಗೊತ್ತಿದ್ರು ಯಾಕೆ ನೀವು ಹೇಳ್ತೀರಿ ಹಾಲ್ ರೇಟ್ ಕಡಿಮೆ ಮಾಡ್ಬಿಟ್ರಿ, ಹಾಲ್ ರೇಟ್ ಕಡಿಮೆ ಮಾಡಿಬಿಟ್ರು ಧರಣಿ ಮಾಡೋದು?
ಮಳೆಗಾಲದಲ್ಲಿ ಮಾಮೂಲಿ ಅದು ಅದು ವ್ಯವಸ್ಥೆ ಇರೋದು, ಅದು ನಡ್ಕೊಂಡು ಬಂದಿರೋದು. ಅದನ್ನ ಹಾಲು ಜಾಸ್ತಿ ಆದಾಗ ಅದನ್ನ ಕಡಿಮೆ ಮಾಡ್ಬೇಕಾಗುತ್ತೆ.
ಆಯ್ತು, ನಿಮ್ಮದೇ ಸರ್ಕಾರ ಐತಲ್ಲ, ನೀವೇ ಪವರ್ಫುಲ್ ಮಿನಿಸ್ಟರ್ ಇದ್ರಲ್ಲ, ಅವತ್ತು ಯಾಕೆ ನೀವು ಪ್ಯಾಕಿಂಗ್ ಮಿಷಿನ್ ನೀವು ಮೆಗಾ ಡೈರಿನ ಮಾಡಕ್ಕೆ ಅವತ್ತು ಪ್ಲಾನ್ ಮಾಡಿದಿದ್ರೆ, ಆ ನಿಮ್ಮ ಸರ್ಕಾರದಿಂದ ಒಂದು ಹೆಚ್ಚಿಗೆ ದುಡ್ಡು ಕೊಡಿಸಿ, ಪವರ್ಫುಲ್ ಮಿನಿಸ್ಟರ್ ಅಲ್ಲ ಸುಧಾಕರ್ ಅವರು, ಅವತ್ತು ನಿಮ್ಮದೇ ಸರ್ಕಾರ ಇತ್ತಲ್ಲ, ನಾವು ವಿಭಜನೆ ಆಗ್ತಾ ಇದ್ವಪ್ಪ, ಇವತ್ತು ಪ್ಯಾಕಿಂಗ್ ಮಿಷಿನ್ ಇಲ್ಲ ಅಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕಾಗ್ತದೆ ಅನ್ನೋ ಮನಸ್ಸು ಮಾಡಲಿಲ್ಲ ನೀವು.
ಸರ್ಕಾರದಿಂದ ದುಡ್ಡು ಕೊಟ್ಟು ಸರ್ಕಾರದಿಂದ ದುಡ್ಡು ಕೊಟ್ಟು
ರಾಜಕೀಯ ಲಾಭಕ್ಕಾಗಿ ವಿಭಜನೆ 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 ಅಂತೇಳಿ ಮಾಡೋ ರೀತಿಯಲ್ಲಿ ಮಾಡದೆ ಕಾನೂನು ವಿರುದ್ಧ ಮಾಡಿ ಇವತ್ತು ಕಾನೂನು ಪ್ರಕಾರ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿ ಸುಧಾಕರ್ ಅವರು ತುಂಬಾ ಜವಾಬ್ದಾರಿಯುತವಾಗಿ, ಎರಡೂ ಜಿಲ್ಲಾ ಮಂತ್ರಿಗಳು ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ ಸುರೇಶ್ ಅವರು ಮತ್ತು ನಮ್ಮ ಆಡಳಿತ ಮಂಡಳಿ, ವಿಶೇಷ ಮುಖ್ಯಮಂತ್ರಿಗಳು ಕೂಡ ವಿಭಜನೆಯನ್ನ ತುಂಬಾ ಜವಾಬ್ದಾರಿಯುತ ಮಾಡ್ತಾ ಇದ್ದಾರೆ. ಅವರಿಗೆ ಎರಡು ಜಿಲ್ಲೆ ಹಾಲು ಉತ್ಪಾದಕರು ನಮ್ಮ ಆಡಳಿತ ಮಂಡಳಿ ಅದರಲ್ಲಿ ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಹಾಲು ಮಾಡಿದ್ವಿ. ಐವತ್ತು ಎಕ್ಸ್ಟ್ರಾ ಹಾಲು ಏನು ಕೊಟ್ಟಿದ್ವಿ ಪ್ಯಾಕಲ್ಲಿ ಇದು ಅದು ದುಡ್ಡು ತಗೊಂತಾ ಇದ್ದೀವಿ. ಒಂದು ಲೀಟರ್ ಹಾಲಲ್ಲಿ ಐವತ್ತು ಎಮ್ ಎಲ್ ಸೇರಿಸ್ಬೋದು ನಾವು ಆ ಪಾಕೆಟ್ ಅಲ್ಲಿ, ಅದಕ್ಕೆ ಐವತ್ತು ಎಮ್ ಎಲ್ ಸೇರಿಸಿದ್ವಿ. ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ದುಡ್ಡು ತಗೊಂತಾ ಇದೀವಿ. ಹಾಲು ಎಕ್ಸ್ಟ್ರಾ ಕುಡಿಸ್ತಾ ಇದೀವಪ್ಪ ಯಾರಿಗೆ? ಗ್ರಾಹಕರಿಗೆ. ಹಾಲು ಉತ್ಪಾದಕರಿಗೆ ಹೆಚ್ಚಿಗೆ ಹಾಲು ಕೊಡ್ತಾ ಇರೋದ್ರಿಂದ ಮಾರ್ಕೆಟ್ಗೆ ಪ್ರಾಬ್ಲಮ್ ಆಗ್ತದೆ ಅಂದ್ರೆ ಆ
ಜಾಸ್ತಿ ಕೊಡ್ ಜಾಸ್ತಿ ಕೊಡಿಸ್ತಾ ಇದ್ರೆ ಜಾಸ್ತಿ ರೇಟ್ ಮಾಡಿದಿರಲ್ಲ.
ಈಕ್ವಲ್ ಆಗಿದೆಯಲ್ಲ.
ಜಾಸ್ತಿ ಮಾಡಿಲ್ಲ, ಈಕ್ವಲ್.
ಜಾಸ್ತಿ ಎಲ್ಲ ಆಗಿದೆ,
ಆ ಹಾಲಿಗೆ ಏನು ದರ ಕೊಡ್ಬೇಕೋ ಆ ದರ ಕೊಡ್ತಾ ಇದ್ದಾರೆ.
ಅದು ಕೊಡ್ತಾ ಇದ್ದಾರೆ ಬಿಟ್ಟೆ.
ಹೆಚ್ಚುವರಿ ಹಾಲು ಉತ್ಪಾದನೆ ಆಗ್ತಾ ಇರೋದಕ್ಕೆ
ರೈತರಿಗೆ ಅಮೌಂಟ್ ಕಡಿಮೆ ಆಗಿದೆ ಅಲ್ಲ ಸರ್, ಎರಡೂವರೆ.
ಹೌದು, ಇದು ವಿಷಯ.
ಎರಡು ರೂಪಾಯಿ.
ಹಾಲ್ ರೇಟ್ ಇವತ್ತು ಎರಡು ರೂಪಾಯಿ ಕಡಿಮೆ ಮಾಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಸಾಂಪ್ರದಾಯಿಕವಾಗಿ ಹಾಲು ಕಡಿಮೆ ಮಾಡಿ ಜಾಸ್ತಿ ಹಾಲು ರೇಟ್ ಮಾಡೋದು ಕಡಿಮೆ ಮಾಡೋದು ಮೊದಲಿಂದ ಇರುತ್ತವೆ. ನಾವು ಎಲ್ಲ ರಾಜ್ಯದಲ್ಲಿ ಎಲ್ಲ ಒಕ್ಕೂಟಗಳು ಹಾಲು ರೇಟ್ ಕಡಿಮೆ ಮಾಡ್ತಂಥ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿ ನಾವು ಯಾವುದೇ ಕಾರಣಕ್ಕೂ ಹಾಲು ರೇಟ್ ಕಡಿಮೆ ಮಾಡಬಾರ್ದು ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಹಾಲು ರೇಟನ್ನು ಕೊಟ್ಕೊಂಡು ಬರ್ತಾ ಇದೀವಿ ನಾವು. ಸುಮಾರು ಮೂವತ್ತು ಕೋಟಿ ಬೇರೆ ಒಕ್ಕೂಟಗಳಿಗೂ ನಮಗೆ ಅವರು ಕಡಿಮೆ ಮಾಡಿದಾಗ ಮಾಡದೇ ಇದ್ದ ಮೇಲೆ ಸುಮಾರು ಮೂವತ್ತು ಕೋಟಿ ಹೆಚ್ಚುವರಿ ಹಾಲು ಉತ್ಪಾದಕರಿಗೆ ನಾವು ದುಡ್ಡು ಕೊಟ್ಟಿದ್ವಿ. ಮೂವತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಕೊಟ್ಟಿದ್ವಿ. ಆದ್ರೆ ಹಾಲು ಒಂದೇ ಸಾರಿ ಹನ್ನೆರಡು ಲಕ್ಷ ಇಪ್ಪತ್ತು ಸಾವಿರವರೆಗೂ ಹೋದ್ರಿಂದ ಅಲ್ಲಿ ಬಟವಾಡೆ ಮಾಡಕ್ಕೆ ತೊಂದರೆ ಆಗ್ತದೆ. ನಾವೇನಾದ್ರು ಹುಷಾರಿರ್ಲಿಲ್ಲ ಅಂದ್ರೆ ಪರಿ ಪರಿವರ್ತನೆಗೆ ಹೋಗ್ಬೇಕಾಗ್ತದೆ.
ಪರಿವರ್ತನೆ
ಪೌಡ್ರಿಗೆ ಒಂದು ಲೀಟರ್ಗೆ ನಮ್ಗೆ ಎಷ್ಟು ಲಾಸ್ ಆಗ್ತದೆ?
ಎಂಟು ರೂಪಾಯಿ.
ಎಂಟು ರೂಪಾಯಿ ಲಾಸ್ ಆಗ್ತದೆ. ಅವಾಗ ಇವರೇ ಮಾತಾಡ್ತಾರೆ, ದಿವಾಳಿ ಮಾಡಿಬಿಟ್ರು ಒಕ್ಕೂಟ ಆಡಳಿತ ಮಾಡಿಲ್ಲ ಅಂತ ತಾತ್ಕಾಲಿಕವಾಗಿ ಎರಡು ರೂಪಾಯಿ ಕಡಿಮೆ ಮಾಡಿದ್ವಿ ತಾತ್ಕಾಲಿಕವಾಗಿ.
ಮುಂದಿನ ದಿನಗಳಲ್ಲಿ
ಇವತ್ತು ಕೂಡ ಎಲ್ಲ ಒಕ್ಕೂಟಗಳಿಗಿಂತಲೂ ಹಾಲು ರೇಟು ಹೆಚ್ಚಿಗೆನೇ ಇದು, ಎರಡು ರೂಪಾಯಿ ಕಡಿಮೆ ಮಾಡಿದ್ರು ಕೂಡ. ಆದಷ್ಟು ಬೇಗನೆ ಮಾರ್ಕೆಟಿಂಗ್ ಸರಿ ಮಾಡಿಕೊಂಡು ಮತ್ತೆ ನಮ್ಗೆ ಆನ್ ಆಯ್ತಂದ್ರೆ ಒಂದು ತಿಂಗಳಿಗೆ ನಾವೇನು ಕರೆಂಟ್ ಬಿಲ್ ಕಟ್ತಾ ಇದೀವಿ, ನನ್ನ ಪ್ರಕಾರ ಒಂದೂವರೆಯಿಂದ ಎರಡು ರೂಪಾಯಿ ಹತ್ತು ಲಕ್ಷ ಲೀಟರ್ಗೆ ಕರೆಂಟ್ ಬಿಲ್ ಉಳ್ ಮಾಡಿದ್ರ. ಇಷ್ಟು ಜನ ಅಧ್ಯಕ್ಷಗಳಿದ್ರಲ್ಲ, ನೀವು ನಿರ್ದೇಶಕರಿದ್ರಲ್ಲ, ಹೇಳಪ್ಪ ಒಂದು ಪ್ರಾಜೆಕ್ಟ್ ಹೇಳಪ್ಪ ನೀನು. ಎಮ್ ಇ ಕೆ ನಿಮ್ಮ ಮೆಗಾ ಡೈರಿ ಐವತ್ತು ಲಕ್ಷ ನೀವು ಪ್ರಾಜೆಕ್ಟ್ ಮಾಡಕ್ ಹೋಗಿದ್ ನೀವು. ಕಾಂತರಾಜಣ್ಣ ಅಧ್ಯಕ್ಷ ಆದ್ಮೇಲೆ ನಾನು ಕೂಡ ಇದ್ದೆ. ನನ್ನ ಪ್ರಕಾರ ರಮೇ ನಮ್ಮ ಮಂಜಣ್ಣ ಇರ್ಬೇಕು, ಮಂಜಣ್ಣ ಕಾಲದಲ್ಲಿ ಇರ್ಬೇಕು.
ಮಂಜು
ಐವತ್ತು ಕೋಟಿಗೆ ಆಗಿದ್ದು, ಐವತ್ತು ಕೋಟಿ ಪ್ರಾರಂಭ ಆಗಿದ್ದು.
ಪ್ರಾರಂಭ ಆಗಿದ್ದು ಪ್ರಾರಂಭ
ಐವತ್ತು ಕೋಟಿನ ನಮ್ಮ ಆಡಳಿತ ಮಂಡಳಿ, ನಾನು ನಿರ್ದೇಶಕ ಆದ್ಮೇಲೆ ಕಾಂತರಾಜಣ್ಣ ಅಧ್ಯಕ್ಷ ಆದ್ಮೇಲೆ ಎಷ್ಟು ಇನ್ನೂರ ಇಪ್ಪತ್ತು ಕೋಟಿ ತಗೊಂಡದವಲ್ಲ.
ಇಪ್ಪತ್ತು ನಿಮಿಷ వచ్చేస్తా. ಹ್ಮ್.
ನಿಮ್ಮ ಐವತ್ತು ಕೋಟಿಯಲ್ಲಿ ಮಾಡಿದ್ರೆ ಮೆಗಾ ಡೈರಿ ಆಗ್ತಾ ಇತ್ತಾ? ಇವತ್ತು ವಿಭಜನೆ ಮಾಡಬೇಕು ಅಂತಿದ್ರೆ ನೀವು ಹೋಗ್ತಾ ಇದ್ರ? ನಾವು ತಗೊಂಡಂತ ತೀರ್ಮಾನ ಅದು, ನೀವೆಲ್ಲ ಮಾಡಿದ್ದು. ಆ ಜೊತೆಗೆ ನಾ ಹೇಳಿದ್ನಲ್ಲ, ನಾಲ್ಕು ಪ್ರಾಜೆಕ್ಟ್ ಒಂದು ಲೆಕ್ಕ ಕೊಡಿ ನೋಡೋಣ ನಿಮ್ಮ ಅವಧಿಯಲ್ಲಿ. ನಮ್ಮ ಐದು ವರ್ಷ ಅವಧಿಯಲ್ಲಿ ನಾವು ತೀರ್ಮಾನ ತಗೊಂಡು ನಾವು ಆಡಳಿತ ಮಂಡಳಿ ನಾನ್ನೂರು ಕೋಟಿ ಪ್ರಾಜೆಕ್ಟ್ ಸಾಲಕ್ಕೆ ಹೋಗದಿರ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಲ್ಲ, ನೀವೇನ್ ಮಾಡಿದ್ರಿ? ರಾಜಕೀಯ ಮಾತಾಡೋದು ಬೇಡ, ಇದು ಹಾಲು ಉತ್ಪಾದಕರ ಸಮಸ್ಯೆ. ಇದು ಕಷ್ಟದಲ್ಲಿ ಹಾಲು ಉತ್ಪಾದಕರು ನಮಗೆ ಅತಿ ಹೆಚ್ಚಿನ ಹಾಲನ್ನು ಕೊಡ್ತಾವ್ರೆ. ವಾಸ್ತವಾಂಶ ಮೆಸೇಜ್ ಕೊಡ್ಬೇಕು ಯಾರಕ್ಕೆ? ಹಾಲು ಉತ್ಪಾದಕರಿಗೆ. ಸುಮ್ಮನೆ ಬೇರೆ ಬೇರೆ ಮಾತಾಡೋದು ಅದೆಲ್ಲ ನೋಡ್ತಾ ಇರ್ತಾರೆ ಜನ, ಒಪ್ಪೋದು ಇಲ್ಲ.
ಸರ್, ಹಾಲು ಉತ್ಪಾದಕರ ಘಟಕನ ಸ್ಥಾಪನೆ ಮಾಡ್ದೇನೆ ಯಾಕೆ ವಿಭಜನೆ ಮಾಡ್ತಾ ಇದ್ರಿ ಅಂತ ಕೆಲವರು ವಾದ ಸರ್.
ಏನು ಹಾಲು?
ಹಾಲು ಪ್ಯಾಕೆಟ್ ಪ್ಯಾಕೇಜ್ ಉತ್ಪಾದನೆ ಮಾಡ್ದಿರ
ಹಾ, ಈಗ ನಾವು ನಾನು ಹೇಳ್ತಿಲ್ಲ, ಡಿ ಪಿ ಆರ್ ರೆಡಿ ಆಗಿದೆ.
ಚಿಕ್ಕಬಳ್ಳಾಪುರ ಇದು
ಹಾ, ಮಾತಾಡಿ.
ಇವಾಗ ಈಗಾಗಲೇ ಏನೋ ಒಂದು ತೀರ್ಮಾನ, ಆಡಳಿತ ಮಂಡಳಿ ತೀರ್ಮಾನ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಸ್ಯಾಚೆಟ್ ಮಾಡ್ತಕ್ಕಂಥ ಒಂದು ನೂರ ಮೂವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗೆ ಆಡಳಿತ ಮಂಡಳಿ ಈಗಾಗಲೇ ಅನುಮೋದನೆ ಕೊಟ್ಟಿದೆ. ಅದ್ರ ಜೊತೆಗೆ ನಾವು ಪ್ರಾರಂಭ ಆಗೋವರೆಗೂ ಸುಮಾರು ಒಂದು ಆರು ತಿಂಗಳು ಅಥವಾ ಎಂಟು ತಿಂಗಳಲ್ಲಿ ನಮ್ಮದೇ ಒಂದು ಘಟಕ ಪ್ರಾರಂಭ ಆಗೋದ್ರೊಳಗಡೆ
ಇಲ್ಲ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಡಿ ಸಿ ಅವರು ಆಡಳಿತಾಧಿಕಾರಿ ನೇಮಕ ಮಾಡಿದ್ರು. ಕೋಲಾರದಲ್ಲಿ ಇವತ್ತಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಕೋಲಾರದಲ್ಲಿ ಮುಂದುವರಿಯೋದು ಅಂತ ಆದೇಶ ಆಯಿತು. ಅದಾದಮೇಲೆ ಅದಕ್ಕೂ ಕೂಡ ಇವರು ತಡೆಯಾಜ್ಞೆ ತರಲಿಕ್ಕೆ ಹೋದರು, ಆದರೆ ತಡೆಯಾಜ್ಞೆ ಕೊಡಲಿಲ್ಲ. ಅದು ಬೆಂಚಲ್ಲಿ ನಡ್ಕೊಂಡೇ ಹೋಯ್ತು. ಅಷ್ಟೊತ್ತು ಸರ್ಕಾರ ಚಿಕ್ಕ ಹೋಯ್ತು, ಬೇರೆ ಬೇರೆ ಸರ್ಕಾರ ಬಂತು. ಬಂದಮೇಲೆ ಆ ಸರ್ಕಾರ ಏನು ಮಾಡಿದ್ರು, ಹಿಂದೆ ವಿಭಜನೆ ಮಾಡಿದ್ದ ಆದೇಶ ಜಾಯಿಂಟ್ ರಿಜಿಸ್ಟರ್ ಏನು ಮಾಡಿದ್ರು ಅದನ್ನು ವಾಪಸ್ ತಗೊಂಡ್ರು. ಆ ವಾಪಸ್ ತಗೊಂಡಿದ್ದ ಆದೇಶ ಬಹಳ ಇವ್ರು ಹೇಳ್ತಾ ಇರೋದು ಅವೈಜ್ಞಾನಿಕವಾಗಿತ್ತು. ಅಲ್ಲಿ ಕೋಲಾರದ ಚಿಕ್ಕಬಳ್ಳಾಪುರದಲ್ಲಿ ಪ್ಯಾಕೆಟ್ ಘಟಕ ಇಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ ಅಂದ್ರು. ಇವತ್ತು ಹಠಾತ್ತಾಗಿ ಪ್ಯಾಕೆಟ್ ಘಟಕ ಮಾಡಿದ್ದಾರೆ ಇವರು.
ಮಾಡಿ ಮಾಡಿಲ್ಲ.
ಹೇಳ್ರಿ, ಇವತ್ತು ಅಲ್ಲಿ ಜಮೀನ್ ತಗೋಬೇಕಾಗಿತ್ತು. ಅವತ್ತಾಗಿದ್ರೆ ಅಲ್ಲಿ ಐದು ಎಕರೆ ಜಾಗ ಕೊಡೋರು, ಐವತ್ತು ಕೋಟಿ ರೂಪಾಯಿ ದುಡ್ಡು ಕೊಡೋರು. ಅವತ್ತಾಗಿದ್ರೆ ಇವತ್ತು ಇಷ್ಟೊತ್ತಿಗೆ ಪೂರ್ಣ ಪ್ರಮಾಣದಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬಂದಿರೋದು. ಆದ್ರೆ ಇವತ್ತು ಹತ್ತು ತಿಂಗಳಿಂದ ಸುಮ್ಮನೆ ಇದ್ದು ಚುನಾವಣೆ ಸಮಯದಲ್ಲಿ ಇವರಿಗೆ ಮೇ ಹನ್ನೆರಡಕ್ಕೆ ಇವರ ಅವಧಿ ಮುಗೀತದೆ. ಮೇ ಹನ್ನೆರಡಕ್ಕೆ ಇವರ ಅವಧಿ ಮುಗಿದಿರೋದಕ್ಕೆ ಇವತ್ತೇನ್ ಮಾಡಿದ್ರು, ಇವತ್ತಿದ್ದು ತಂದು ಜನರಲ್ ಬಾಡಿಗೆ ಇಟ್ಕೊಂಡು ನಾವು ವಿಭಜನೆ ಮಾಡ್ತೀವಿ ಅಂತ ಹೊರಟ್ರು. ಈ ವಿಭಜನೆ ಉದ್ದೇಶ ಏನಪ್ಪಾ ಅಂದ್ರೆ ಅವರ ಅವಧಿಯನ್ನ ಮತ್ತೆ ವಿಸ್ತರಣೆ ಮಾಡ್ಕೊಳ್ಳೋದು, ಇನ್ನು ಆರು ತಿಂಗಳದ ವರ್ಷನ ಮುಂದಕ್ಕೆ ಹಾಕೊಂಡು ವಿಸ್ತರಣೆ ಮಾಡ್ಕೊಳ್ಳೋ ಅಂತ ಒಂದು ಹುನ್ನಾರ ನಡೆದಿದೆ. ಇದು ಎಲ್ಲ ಒಂದ್ ಕಡೆ ನಾವು ಅಲ್ಲಿ ಮಾತಾಡಕ್ ಹೋದಾಗ ನಮ್ಮನ್ನ ಮಾತಿಗೆ ಅವಕಾಶ ಇಲ್ಲದಿದ್ರೆ ಪ್ರಜಾಪ್ರಭುತ್ವ ಆ, ಒಂದು ಇದನ್ನ ಕೊಗ್ಗಲೆ ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಈ ರೀತಿ ಮಾಡಿದಾಗ ಎಲ್ಲೋ ಒಂದ್ ಕಡೆ ಸಹಕಾರಿಗಳಿಗೆ ಇದು ಒಂದು ಆ, ನೋವಾಗಿದೆ. ಇವತ್ತು ವಿಭಜನೆ ಮಾಡ್ಲಿಕ್ಕೆ ನಮ್ದು ಯಾರ್ದು ವಿರೋಧ ಇರ್ಲಿಲ್ಲ. ಇದ ಆಗು ಹೋಗುಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಹೇಳಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಇವತ್ತು ಮೊನ್ನೆ ಈ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಪ್ರಶ್ನೆ ಮಾಡಿದಾಗ ಉಚ್ಚ ನ್ಯಾಯಾಲಯ ಒಂದು ತೀರ್ಮಾನವನ್ನ ಕೊಟ್ಟಿದೆ. ಏನಂದ್ರೆ ಈಗಾಗಲೇ ಪತ್ರಿಕೆಗಳೆಲ್ಲ ಬಂತು. ಏನಂದ್ರೆ ಉಚ್ಚ ನ್ಯಾಯಾಲಯದ ತೀರ್ಮಾನ ಏನಪ್ಪಾ ಇದೆ ಅಂದ್ರೆ, ಇವರ ಅವಧಿ ಮುಗಿದಿರೋದ್ರಿಂದ ಇವರ ಅಪ್ ಟು ತೊಂಬತ್ತು ದಿನ ತೊಂಬತ್ತು ದಿನಗಳ ಕಾಲ ಇವರು ಮುಂದುವರಿಯೋದು. ಆದ್ರೆ ಯಾವುದೇ ಒಂದು ಆದೇಶವನ್ನು ಮಾಡಬಾರ್ದು. ಏನು ಫೈನಾನ್ಷಿಯಲ್ ಅಂದ್ರೆ ಆರ್ಥಿಕ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತು ಯಾವುದೇ ಒಂದು ಆ ತೀರ್ಮಾನವನ್ನು ಯಾವುದೇ ಒಂದು ತೀರ್ಮಾನವನ್ನು ಅಡ್ಮಿನಿಸ್ಟ್ರೇಟಿವ್ ತೀರ್ಮಾನವನ್ನು ತಗೋಬಾರ್ದು ಅಂತ ಒಂದು ಆದೇಶ ಇದೆ. ಅದನ್ನ ನಾವು ಹೇಳಿ ರೆಕಾರ್ಡ್ ಮಾಡಿಸ್ಬೇಕು ಅಂದ್ರೆ ಅದನ್ನ ಮಾತಾಡ್ಕೊಡ ಮಾತಾಡೋಕೆ ಕೂಡ ಅವಕಾಶ ಕೊಟ್ಟಿಲ್ಲ. ನಾವು ಇವತ್ತು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ. ಅಧ್ಯಕ್ಷರು ಹೇಳಿದ್ದಾರೆ ಇದನ್ನ ನಾವು ರೆಕಾರ್ಡ್ ಮಾಡ್ತೀವಿ ಅಂತ. ಅದನ್ನ ರೆಕಾರ್ಡ್ ಮಾಡಿ ಆಮೇಲೆ ಮುಂದೆ ಏನಾಗ್ತದೋ ಹೋಗ್ಲಿ. ಇವತ್ತು ಡಬಲ್ ಬೆಂಚಲ್ಲಿ ಇದರ ಬಗ್ಗೆ ಒಂದು ಪಿಟಿಷನ್ ಹಾಕಿದೀವಿ. ಆ ಪಿಟಿಷನ್ ಇಪ್ಪತ್ತಾರನೇ ತಾರೀಕು ಕೋರ್ಟ್ ಮುಂದೆ ಬರ್ತಾ ಇದೆ. ಅದೇನು ಆರ್ಡರ್ ಆಗ್ತದೋ ಅದ್ರ ಮೇಲೆ ಇವ್ರು ತೀರ್ಮಾನ ತಗೋಬೇಕಾಗ್ತದೆ. ಅದನ್ನ ಬಿಟ್ಬಿಟ್ಟು ವೇಗಾಗಿ ಇಲ್ಲಿ ಯಾರನ್ನೋ ಮುಂದ್ಗಡೆ ಒಂದಷ್ಟು ಜನ ಕೂರಿಸ್ಬಿಟ್ಟು ಕೂಗ್ಲಾಕ್ಬಿಟ್ಟು ಇವ್ರು ತೀರ್ಮಾನ ತಗೊಂಡ್ಬಿಟ್ರೆ ಇದು ನಡೆಯಲ್ಲ. ಇನ್ನ ಒಂದು ಮುಂದೆ ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ ಇವತ್ತೇನು ಸಾವಿರದ ಆರ್ನೂರು ಜನ ಡೆಲಿಗೇಟ್ಸ್ ಇದಾರೆ ಎರಡು ಜಿಲ್ಲೆಯಲ್ಲಿ. ಆ ಡೆಲಿಗೇಟ್ಸ್ ಆಗ್ಬೇಕಾದ್ರೆ ಹಳ್ಳಿಗಳಲ್ಲಿ ದೊಡ್ಡ ದೊಡ್ಡ ರಪ್ಪ ರಂತ ರದ್ಧಾಂತಗಳಾಯ್ತು. ಇವತ್ತು ಇವರು ಮುಂದಕ್ಕೆ ಹಾಕೊಂಡು ಮತ್ತೆ ಚುನಾವಣೆ ಲೇಟ್ ಆದ್ರೆ ಮತ್ತೆ ಹೊಸ ಡೆಲಿಗೇಟ್ಸ್ ಮಾಡ್ಬೇಕಾಗ್ತದೆ. ಹೊಸ ಡೆಲಿಗೇಟ್ಸ್ ಮಾಡುವಾಗ ಸರ್ಕಾರ ಇವತ್ತೇನೋ ನಾಮಿನೇಷನ್ ತರ್ತೀವಿ, ಪ್ರತಿ ಸೊಸೈಟಿಗೂ ಮೂರ್ ಜನ ನಾಮಿನೇಷನ್ ತರ್ತೀವಿ ಅಂತಾರೆ. ಮೂರ್ ಲಕ್ಷ ಜನ ನಾಮಿನೇಷನ್ ಹಾಕಿದ್ರೆ ಅವತ್ತೆಲ್ಲಿ ಯಾರು ಕೂಡ ಹಳ್ಳಿಗಳಲ್ಲಿ ಸುಮ್ನೆ ಆ ಶಾಂತಿ ಸಮಾಧಾನದಿಂದ ಇರಕ್ಕಾಗಲ್ಲ. ಹೊಡೆದಾಟಗಳಾಗ್ತವೆ. ದೊಡ್ಡ ದೊಡ್ಡ ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತೇಳಿ ದೊಡ್ಡ ಜಗಳಗಳಾಗ್ತವೆ. ಹಂಗಾಗಿ ಇವತ್ತು ಇವ್ರು ಮಾಡಿರ್ತಕ್ಕಂಥ ಏನು ಆದೇಶ ಏನ್ ಮಾಡಿದಾರೆ ತೀರ್ಮಾನ, ಇದು ಮಾನ್ಯ ಉಚ್ಚ ನ್ಯಾಯಾಲಯದ ತೀರ್ಮಾನಕ್ಕೆ ಅನುಗುಣವಾಗಿರ್ಬೇಕು. ಮುಂದೆ ಇದನ್ನ ಅದ ಮಾನ್ಯ ಅಧ್ಯಕ್ಷರು ನಾವು ಹೇಳಿದೀವಿ ರೆಕಾರ್ಡ್ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಅದು ರೆಕಾರ್ಡ್ ಮಾಡ್ಬೇಕು ಅಂತ ನಮ್ಮ ಒತ್ತಾಯ.
ಸರ್, ನಿಮ್ಮ ವಾದ ವಿಭಜನೆ ಆಗ್ಬೇಕಾ ಬೇಡವಾ?
ಅಲ್ಲ, ವಿಭಜನೆ ಆಗ್ಬೇಕು ಸರ್, ವಿಭಜನೆ ಆಗ್ಬೇಕು ಅಂತ ಮಾಡಿದವ್ರೆ ನಾವು. ಅವತ್ತು ಅವ್ರೇನ್ ಹೇಳಿದ್ರು, ಅವೈಜ್ಞಾನಿಕವಾಗಿದೆ ನೀವು ಮಾಡಿರೋ ವಿಭಜನೆ ಅಂದ್ರು ಅವತ್ತು. ಇವತ್ತು ಒಂದು ಪ್ಯಾಕಿಂಗ್ ಘಟಕ ಮಾಡ್ಬೇಕಾಗಿತ್ತು, ಯಾಕೆ ಇವರು ಪ್ಯಾಕಿಂಗ್ ಘಟಕ ಮಾಡ್ಲಿಲ್ಲ? ಪ್ಯಾಕಿಂಗ್ ಘಟಕ ಕೋಲಾರದಲ್ಲಿ ಸುಮಾರು ಮುನ್ನೂರು ಮುನ್ನೂರ ಐವತ್ತು ಕೋಟಿ ಖರ್ಚು ಮಾಡೋಕ್ಕಾಯ್ತು, ಚಿಕ್ಕಬಳ್ಳಾಪುರದಲ್ಲಿ ಒಂದು ಐವತ್ತು ಕೋಟಿ ಖರ್ಚು ಮಾಡಿ ಪ್ಯಾಕಿಂಗ್ ಯೂನಿಟ್ ಮಾಡೋಕ್ಕಾಗ್ಲಿಲ್ವಾ? ಅದನ್ನೆಲ್ಲ ಮಾತಾಡ್ಬೇಕು ಅಂದ್ರೆ ಇವರು ಅಲ್ಲಿ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಯಾಕೆ ಇವತ್ತು ವೈಜ್ಞಾನಿಕವಾಗಿದೆಯಾ?